ವಿಕಾಸ್ ವಿಕಾಸ್ ಮರಿಯಮ್ಮನಹಳ್ಳಿ ಬರ್ಬೇಕು ಮೈದಾನ ಮೇಲೆ ಬೇಗನೆ. ಹಾ, ನಡೀತಕ್ಕಂಥ ಕುಸ್ತಿ ಹದಿನಾಲ್ಕನೇ ನಂಬರ್ ಕುಸ್ತಿ ಇದು. ರಾಮೇಶ್ವರ ರಾಮಣ್ಣ ಹದಿನಾಲ್ಕನೇ ನಂಬರ್ ಅಂತ ಸ್ಟಾರ್ಟ್. ಹಾ, ಹದಿನಾಲ್ಕನೇ ಸರ ನಿರ್ನಾಲ್ಕನೇ ಬರ್ರಿ. ಹದಿನಾಲ್ಕನೇ ನಂಬರ್ ಕುಸ್ತಿ, ಹದಿನಾಲ್ಕನೇ ನಂಬರ್ ಕುಸ್ತಿ ಆಗಮಿಸಿದ್ದಾರೆ. ಅವರಿಗೂ ನಮ್ಮ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ. Okay sir, thank you. ನಮ್ಮ ನಾಯಕ್ ಸರಿಗೂ ಕೂಡ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ. ಹನುಮಂತ್ ಮರಮನಹಳ್ಳಿ ಹಂಪಿನ ಡಬಲ್ ಕೇಸರಿ ಪೈಲ್ವಾನರು ಇದೀಗ ಮೈದಾನ ಮೇಲೆ ಆಗಮಿಸ್ತಾ ಇದ್ದಾರೆ. ಹನುಮಂತ್ ಮರಮನಹಳ್ಳಿ ಹಂಪಿ ಡಬಲ್ ಕೇಸರಿ ಪೈಲ್ವಾನರು, ಅವರ ಎದುರಲ್ಲಿ ಕಾರ್ತಿಕ್, ಕಾರ್ತಿಕ್ ಯಾರು? ಇವರು ಕೂಡ ಮೈದಾನ ಮೇಲೆ ಬರಬೇಕು. ಕಾರ್ತಿಕ್, ಎಸ್ ಎಸ್. ನಮ್ಮ ಹಂಪಿನ ಉತ್ಸವದಲ್ಲಿ ಡಬಲ್ ಕೇಸರಿಯನ್ನ ಪಡೆದಂತ ಕುಸ್ತಿಪಟು. ಒಂದ್ ನಿಮಿಷ, ಹಲೋ. ಐದನೇ ನಂಬರ್ನ ಕುಸ್ತಿ ಪಂಕಜ್ ಪಾಟೀಲ್ ಬೆಳಗಾವ್, ಕೈ ಮೇಲೆ ಮಾಡು. ಪಂಕಜ್ ಪಾಟೀಲ್ ಬೆಳಗಾವ್ ವರ್ಸಸ್
ಹಲೋ, ಏ ಉಳಿದರ್ತಿ ಸ್ವಲ್ಪ ಸರಿ ತಮ್ಮ, ಸರಿ ಇಲ್ಲಿ ಕನ್ಫ್ಯೂಸ್ ಮಾಡ್ಬೇಡಿ ಎಲ್ಲ ಸರಿ. ನೀವು ಆಡಿರಿ ಕೂಡ್ರಿ ಇಲ್ಲಿ ಫಸ್ಟ್ ಕೂಡು, ಕೆಳಗೆ ಕೂಡಿ ಹೇಳ್ದೆ ನಾನು. ನೀ ಆಡಿದ ಕೂಡು, ಕೆಳಗೆ ಕೂಡು, ಎದ್ದು ನಿಂತ್ರೆ ಹಂಗೆಲ್ಲ ಕೊಡಲ್ಲ ನೋಡ. ಏ ನೀ ಆಡಿರಿ ಇಲ್ಲ, ಕೂಡಿಲ್ಲಿ ಫಸ್ಟ್ ಕೂಡು, ಕೆಳಗೆ ಕೂಡಿ ಹೇಳ್.
ಎರಡನೇ ಹಿರಕುಂಡಿ
ಏ ತಮ್ಮ, ಏ ಕುಸ್ತಿಪಟುಗಳು, ಏ ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ, ಕೂಡ್ರಿ ಫಸ್ಟ್, ಕೂಡ್ರಿ ಇಲ್ಲಿ, ಕೆಳಗೆ ಕೂಡು ಫಸ್ಟ್, ಆಮೇಲೆ ಮಾತಾಡ ಕೂಡು.
ರಾಖಿ davanagere, ರಾಖಿ ಅವರು. ಹಾ ಬಾ.
ಒಂದ್ ನಿಮಿಷ ಕೂಡಿ, ಆರಾಮ ಪೈಲ್ವಾನ್ಗಳು ಕೂಡ್ರಿ, ಸುಮ್ಮನೆ ಕೂಡ್ರಿ, ಯಾರು ಡಿಸ್ಕಸ್ ಮಾಡಂಗಿಲ್ಲ ಯಾರು.
ಏ, ಇಲ್ಲ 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 ಇಲ್ಲ. ಏ ಅವ್ರು ಪಂಚರ್ ಹೇಳೋದ್ರಲ್ಲಿ ಕಟೀಲಲ್ಲಿ ಕುಸ್ತಿ ಸೊಡೈತ. ते पंच काय म्हटलं?
ಗವಿ ಮಠದ ಒಂದು ಜಾತ್ರಾ ಮಹೋತ್ಸವದ ಅಂಗವಾಗಿ ಈ ಸರ್ತಿ ವಿಶೇಷವಾಗಿ ಕುಸ್ತಿ ಎಲ್ಲರ ಒಂದು ಕಣ್ಮನವನ್ನ ಸೆಳೆಯಾಕತೈತಿ. ಅದಕ್ಕೆ ಕಾರಣ ನಮ್ಮ ಅಭಿನವ ಗವಿಶ್ರೀ ಮಹಾಸ್ವಾಮಿಗಳು ಅವರ ಒಂದು ಮಾರ್ಗದರ್ಶನದ ಮೇರೆಗೆ ಈ ಸರ್ತಿ ಒಳ್ಳೆ ರೀತಿಯಿಂದ ಕುಸ್ತಿ ನಡಿಬೇಕಂತ ಒಂದು ಹೇಳಿದ್ರಿಂದ ನಾವು ದೆಹಲಿಯಿಂದ, ಪುಣೆದಿಂದ, ಹರಿಯಾಣದಿಂದ ಹಾಗೂ ಕೊಲ್ಹಾಪುರ ಎಲ್ಲಾ ಕಡೆಯಿಂದ ಎಷ್ಟು ಒಳ್ಳೆ ಕುಸ್ತಿಗಳು ಆಗ್ತಾವ ಅಲ್ಲಿ ಒಂದು ಒಳ್ಳೆ ಕುಸ್ತಿಗಳನ್ನ ಕಟ್ಸಿದ್ವಿ. ಅದರಂತೆ ಈಗ ಎಲ್ಲಾ ಕುಸ್ತಿಗಳು ಮುಗಿದು ಇನ್ನು ಮೂರು ಫೈನಲ್ ಕುಸ್ತಿ. ಇದರಲ್ಲಿ ವಿಶೇಷವಾಗಿ ಹೆಣ್ಣು ಮಕ್ಕಳ ಕುಸ್ತಿ ಒಬ್ಬ ಹಳಿಯಾಳ ಏನ ಉತ್ತರ ಕನ್ನಡ ಹಳಿಯಾಳದಲ್ಲಿ ಸಿದ್ದಿ ಜನಾಂಗದ ಮಕ್ಕಳದಾರ, ಅವರು ಕೂಡ ಭಾಗವಹಿಸಿದ್ರು. ಒಂದು ಎಲ್ಲ ಯಶಸ್ವಿಯಾಗಿ ನಡೆದವ ಮತ್ತು ಜನರ ಸ್ಪಂದನೆ ಬಹಳ ಉತ್ತಮವಾಗೈತಿ. ನಮಗೆ ಈ ಸರ್ತಿ ನಾವು ಆಹ್ವಾನಿತ ಇಟ್ಟಿದ್ವಿ, ಅದನ್ನ ನೆಕ್ಸ್ಟ್ ಟೈಮ್ ನಾವು ಓಪನ್ ಇಡಬೇಕು ಅನ್ನುವಷ್ಟು ಒಂದು ಜನರ ಸ್ಪಂದನೆ ಐತಿ. ಮತ್ತು ಎಲ್ಲರೂ ಕೂಡ ಒಳ್ಳೆ ಒಂದು ನಮಗೆ ಸಹಕಾರವನ್ನು ಕೊಟ್ಟಾರ.
Okay sir.
ಇಪ್ಪತ್ತಾರು ಜೋಡಿ ಐತಿ, ಇಪ್ಪತ್ತೆರಡು ಪುರುಷರು, ನಾಲ್ಕು ವಿಠಲ್ ಅಂತ ಹೇಳಿ ಸಹಾಯಕ ನಿರ್ದೇಶಕರು.